ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು TV 10 News Bagalkot cable ಚಾನೆಲ್ಗೆ ಸ್ವಾಗತ. ನಾನು ಸಹನಾ ಸಾಕ. ಇಂದಿನ ಪ್ರಮುಖ ಸುದ್ದಿ ಏನೆಂದರೆ, ನರೇಗಾ ಯೋಜನೆಯಡಿಯಲ್ಲಿ ಕೇವಲ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡುವುದು ಅಷ್ಟೇ ಅಲ್ಲ, ಸಮಗ್ರ ಕೃಷಿ ಪದ್ಧತಿ ಅಳವಡಿಸುವ ಮೂಲಕ ಮಹಿಳೆಯರಿಗೆ ಆರ್ಥಿಕವಾಗಿ ಸದೃಢವಾಗಲು ಅವಕಾಶ ಕಲ್ಪಿಸಿಕೊಡಲಾಗಿದೆ. ಸ್ತ್ರೀ ಶಕ್ತಿ ಸಂಘಟನೆಗೆ ಸಮಗ್ರ ಕೃಷಿಯಲ್ಲಿ ಹೆಚ್ಚು ಅನುಕೂಲ ಮಾಡಿಕೊಟ್ಟಿರುವುದಕ್ಕೆ ಬಾಗಲಕೋಟೆ ಜಿಲ್ಲೆಯು ರಾಜ್ಯಕ್ಕೆ ಮಾದರಿಯಾಗಿದೆ. ನರೇಗಾ ಯೋಜನೆಯಡಿಯಲ್ಲಿ ಕೃಷಿ ಅಳವಡಿಸಿಕೊಂಡು ಮಹಿಳೆಯರು ಯಶಸ್ಸನ್ನು ಪಡೆದಿರುವ ವರದಿ ಇಲ್ಲಿದೆ ನೋಡಿ.
ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಸೊನ್ನ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ನರೇಗಾ ಯೋಜನೆಯ ಮೂಲಕ ಸಮಗ್ರ ಕೃಷಿ ಪದ್ಧತಿ ಮಾಡಲಾಗಿದೆ. ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ಆಸಕ್ತಿಯಿಂದಾಗಿ ಸೊನ್ನ ಗ್ರಾಮ ಪಂಚಾಯತ್ ವ್ಯಾಪ್ತಿಯ 1 ಎಕರೆ ಪ್ರದೇಶದಲ್ಲಿ ಆಡು ಕುರಿ ಸಾಕಾಣಿಕೆ ಕೇಂದ್ರ, ಗೋವು ಸಾಕಾಣಿಕೆ ಮತ್ತು ಕೋಳಿ ಫಾರಂ ಜೊತೆಗೆ ಎರೆಹುಳು ಗೊಬ್ಬರ, ಮೀನು ಸಾಕಾಣಿಕೆ ಮಾಡಲು ಅವಕಾಶ ನೀಡಲಾಗಿದೆ. ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸ್ತ್ರೀ ಶಕ್ತಿ ಸಂಘಟನೆಯವರು ಇಲ್ಲಿ ಕುರಿ, ಕೋಳಿ, ಗೋವು ಸಾಕಾಣಿಕೆ ಮಾಡಿ ನಿರ್ವಹಣೆ ಮಾಡಬಹುದು. ಸರ್ಕಾರದಿಂದ ಎಲ್ಲ ಸೌಲಭ್ಯ ಒದಗಿಸಲಾಗಿದ್ದು ಮಾರಾಟ ಮಾಡಿ ಲಾಭ ಪಡೆಯಬಹುದು. ಇದರಿಂದ ಸಾಕಷ್ಟು ಅನುಕೂಲವಾಗಿದೆ ಎಂದು ಮಹಿಳೆಯರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಈ ಸಮಗ್ರ ಚೇತನ ಪದ್ಧತಿ ಬಂದಿಂದ, ಸಮಗ್ರ ಕೃಷಿ ಪದ್ಧತಿ ಬಂದಿಂದ ಇಲ್ಲಿ ಫಸ್ಟ್ನೇದಾಗಿ ಆಡು ಸಾಕಾಣಿಕೆ, ಕುರಿ ಸಾಕಾಣಿಕೆ ಒಂದು ಶೆಡ್ನೊಳಗೆ ಕೊಟ್ಟಾರ. ದನ ಸಾಕಾಣಿಕೆ, ಆಮೇಲೆ ಕೋಳಿ ಸಾಕಾಣಿಕೆ, ಎರೆಹುಳದ ಗೊಬ್ಬರ ಮತ್ತು ಅರ್ಧ ಎಕರೆ ಭೂಮಿಯಲ್ಲಿ ಮಲ್ಲಿಗೆ ಕೃಷಿ, ಬಟನ್ ಗುಲಾಬಿ ಬೆಳಿಬೇಕಂಥೇಳಿ ಇದು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ರವರ ಆಶಯ ಆಗಿತ್ತು. ಅವರ ಆಶಯದ ಪ್ರಕಾರ ನಾವು ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ನಮ್ಮ ಸಣ್ಣ ಗ್ರಾಮಕ್ಕೆ ಈ ಶ್ರೀಚೇತನ ಬಂದಿದ್ದಕ್ಕಾಗಿ ನಮಗೆ ತುಂಬ ಸಂತೋಷ ಅನ್ನಿಸ್ತೈತಿ. ಮುಂಚೆ ನಾಲ್ಕು ಗೋಡೆ ಮಧ್ಯದೊಳಗಿದ್ದ ಮಹಿಳೆಯರಿಗೆ ಏನೂ ಅನುಭವ ಇರಂಗಿಲ್ಲ. ಈ ಹೊರಗಡೆ ಬಂದ ನಂತರ ಯಾವ ರೀತಿ ಅಭಿವೃದ್ಧಿ ಆಗ್ಬೇಕು ಅನ್ನೋದು ಗೊತ್ತಾಯ್ತು. ಈ MBK ಕೆಲಸ ಮಾಡಾಕತ್ತಿದಿಂದ ಮುಂಚೆ ನಮ್ಮಲ್ಲಿ 35 ಸಂಘಗಳಷ್ಟೇ ಇದ್ದವು. ಈಗ ನಾ MBK ಆದ ನಂತರ LCRP ಅವರು ನಾವು ಕೂಡಿಸಿ 50 ಸಂಘಗಳನ್ನು ಮಾಡಿ ಅಷ್ಟು ಸಣ್ಣ ಗ್ರಾಮದೊಳಗೆ ಅಭಿವೃದ್ಧಿ ಆಗ್ಲಾಕ ನಾವು CIF ಸಾಲ ಕೊಟ್ಟು ಅಭಿವೃದ್ಧಿ ಹೊಂದಲಿಕ್ಕೆ ನಾವು ಅನುಕೂಲ ಮಾಡಿಕೊಟ್ಟಿದ್ವಿ. ನಮ್ಮಲ್ಲಿ ಮೊದಲು.
ಇಲ್ಲಿ ಸೊನ್ನ ಗ್ರಾಮ ಪಂಚಾಯತಿಯಿಂದ ನರೇಗಾ ಯೋಜನೆ ಒಳಗೆ ನಮಗೇನು ಕುರಿ ಶೆಡ್ಡ, ಕೋಳಿ ಶೆಡ್ಡ ಮತ್ತು ದನದ ಶೆಡ್ಡ, ಎರೆಹುಳದ ಗೊಬ್ರದ್ದು ಮಾಡಿ ಕೊಟ್ಟಾರೆ ರೀ. ಪಂಚಾಯತಿ ಅವ್ರು ಅನುಕೂಲ ಮಾಡಿಕೊಟ್ರು. ಇವರು CO sir ಇದನ್ನು ಇಲ್ಲಿ ಮಾಡಿ ಮಾಡಿ ಎಲ್ಲರಿಗೂ ತೋರಿಸ್ಬೇಕು ಅನ್ನೋದು ಇತ್ತು ರೀ ಸರ. ಅದಕ್ಕೆ ಎಲ್ಲರೂ ಎಲ್ಲರೂ ಸಪೋರ್ಟ್ದಿಂದ ನಾವು ಕುರಿ ಮಾಡೀವಿ ರೀ. 3 ತಿಂಗಳು, 3.5 ತಿಂಗಳು ಕುರಿ ಮಾಡಿ 20 ಕುರಿ ಮಾಡಿದೇವೆ ರೀ ನಾವು. ಕುರಿ ಮಾಡ್ಕೇಸಿಂದ ಅವ್ನ 3.5 ತಿಂಗ್ಳದಾಗ ಮೇಯ್ಸಿ ಮಾರಿದೇವೆ ರೀ. ಅದರಿಂದ ನಮಗೆ ಒಂದಿಷ್ಟು ಲಾಭ ಅನ್ಸೈತೆ ರೀ ಸರ.
ಬಾಗಲಕೋಟೆ ಜಿಲ್ಲೆಯಲ್ಲಿ 4 ತಾಲೂಕಿನಲ್ಲಿ ನರೇಗಾ ಯೋಜನೆಯಡಿ ಸಮಗ್ರ ಕೃಷಿ ಪದ್ಧತಿಗಾಗಿ ಹೀಗೆ ಪ್ರಾಯೋಗಿಕವಾಗಿ ಕಾಮಗಾರಿ ಮಾಡಿ ಸ್ತ್ರೀ ಶಕ್ತಿ ಸಂಘಟನೆಯ ಮೂಲಕ ನಿರ್ವಹಣೆ ನೀಡಲಾಗಿದೆ. ಇದು ರಾಜ್ಯಕ್ಕೆ ಮಾದರಿ ಹಿನ್ನೆಲೆಯಲ್ಲಿ ಬೇರೆ ಜಿಲ್ಲೆಯವರು ವೀಕ್ಷಣೆ ಮಾಡಿ ಇದೇ ರೀತಿಯಾಗಿ ಮಾಡಲು ಮುಂದಾಗಿದ್ದಾರೆ. ಸುಮಾರು 25 ಲಕ್ಷಕ್ಕೂ ಅಧಿಕ ವೆಚ್ಚದಲ್ಲಿ ಹೀಗೆ ವಿವಿಧ ಶೆಡ್ಗಳನ್ನು ನಿರ್ಮಾಣ ಮಾಡಿ ಬೋರ್ ಹಾಕಿಸಿಕೊಟ್ಟು ಮಹಿಳೆಯರು ಕೃಷಿಯಲ್ಲಿ ಆರ್ಥಿಕ ಅಭಿವೃದ್ಧಿ ಹೊಂದುವಂತೆ ಈ ಯೋಜನೆ ಮಾಡಲಾಗಿದೆ ಎಂದು ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಶಶಿಧರ್ ಕುರೇರ್ ತಿಳಿಸಿದ್ದಾರೆ.
ಜಿಲ್ಲೆಯಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿಯಲ್ಲಿ ಒಟ್ಟು 4 ಇಂಟಿಗ್ರೇಟೆಡ್ ಫಾರ್ಮಿಂಗ್ ಅಂತ ಒಂದು ಕಾನ್ಸೆಪ್ಟ್ ಅಡಿಯಲ್ಲಿ 4 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಲಾಗಿದೆ. ಒಂದು ಗುಳೇದಗುಡ್ಡಲ್ಲಿ ನಂದಿಕೇಶ್ವರ, ಬಾದಾಮಿಯಲ್ಲಿ ಕರಟಗಿ, ಕಟಗೇರಿ, ಬಿಳಗಿಯಲ್ಲಿ ಸೊನ್ನ, ರಬಕವಿ ಬನಹಟ್ಟಿಯಲ್ಲಿ ಮದರಕಂಡಿ. ಸೊ ಈ ರೀತಿಯಾಗಿ 4 ಕಡೆ ನಾವು ಇಂಟಿಗ್ರೇಟೆಡ್ ಫಾರ್ಮಿಂಗ್ ಅಡಿಯಲ್ಲಿ ಕಾಮಗಾರಿಗಳನ್ನು ಕಂಪ್ಲೀಟ್ ಮಾಡಿದ್ವಿ. ಅಲ್ಲಿ ಮುಖ್ಯವಾಗಿ ಒಂದು ಡೈರಿ ಫಾರ್ಮಿಂಗ್ ಮಾಡಲಿಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಲಾಗಿದೆ. ಶೀಪ್ ಅಥವಾ ಗೋಟ್ ರೇರಿಂಗ್ ಮಾಡಲಿಕ್ಕೆ ಒಂದು ಶೆಡ್ಡನ್ನು ಮಾಡಿಕೊಡಲಾಗಿದೆ. ಜೊತೆಗೆ ಪೌಲ್ಟ್ರಿ ಫಾರ್ಮಿಂಗಿಗೆ ಒಂದು ಒಳ್ಳೆಯ ಒಂದು ಶೆಡ್ಡನ್ನು ಮಾಡಿಕೊಡಲಾಗಿದೆ. ಜೊತೆಗೆ ವರ್ಮಿ ಕಾಂಪೋಸ್ಟಿಂಗ್ ಯೂನಿಟನ್ನು ಅಲ್ಲಿ ಮಾಡಿಕೊಡಲಾಗಿದೆ. ಹಾಗೂ ಹೆಚ್ಚುವರಿಯಾಗಿ 1ರಿಂದ 2 ಎಕರೆಯಷ್ಟು ಖುಲ್ಲಾ ಜಾಗನ ಬಿಟ್ಟು ಒಂದು ಬೋರ್ವೆಲ್ ಅಲ್ಲಿ ಮಾಡಿ ಅಲ್ಲಿ ನೀರಿನ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಮುಖ್ಯ ಉದ್ದೇಶ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿಯಲ್ಲಿ ನಮ್ಮ ಮಹಿಳೆಯರಿಗೆ, ಸ್ವಸಹಾಯ ಸಂಘದ ಗುಂಪಿನವರಿಗೆ ಆರ್ಥಿಕವಾಗಿ ಸದೃಢರಾಗಬೇಕು, ಅವರು ಸ್ವಾವಲಂಬಿಗಳಾಗಬೇಕಂತ ಹೇಳಿ ಈ ಒಂದು ಯೋಜನೆಯನ್ನು ಅನುಷ್ಠಾನ ಮಾಡಿ ಅವರ ಮುಖಾಂತರ ಯಾರು ಆ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಸ್ವಸಹಾಯ ಸಂಘದ ಮಹಿಳಾ ಗುಂಪುಗಳನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ಈ ಒಂದು ಮೂಲಭೂತ ಸೌಕರ್ಯಗಳನ್ನೆಲ್ಲ ಒದಗಿಸಿಕೊಟ್ಟು ಅವರೇ ಈ ಚಟುವಟಿಕೆಗಳನ್ನ ನಡೆಸಿಕೊಂಡು ಸೊ ಆರ್ಥಿಕವಾಗಿ ಒಂದು ಒಳ್ಳೆಯ ಆದಾಯನ ಪಡ್ಕೊಳ್ಳಿ ಅಂತ ಹೇಳಿ ಈ ಕಾನ್ಸೆಪ್ಟ್ ಮಾಡಿದ್ದೀವಿ. ಜಿಲ್ಲೆಯಲ್ಲಿ ಭಾಳ ಚೆನ್ನಾಗಿ ಇದನ್ನು ಅಚ್ಚುಕಟ್ಟಾಗಿ ಮಾಡಲಾಗಿದೆ. ಇದೇ ಮಾದರಿಯಲ್ಲಿ ರಾಜ್ಯದಲ್ಲಿ ಬೇರೆ ಜಿಲ್ಲೆಗಳಲ್ಲಿ ಸಹ ಮಾಡಲಿಕ್ಕೆ ಈ ಒಂದು ನಮ್ಮ ಮಾಹಿತಿಯನ್ನು ಅವರು ಪಡೆದುಕೊಂಡಿದ್ದಾರೆ.
ಅಂದರೆ ಇದು
ಸೊನ್ನದ ಮಾದರಿಯಾಗಿದೆ. ರಾಜ್ಯದಲ್ಲಿ ಈ ಥರ ಒಂದು ಇಂಟಿಗ್ರೇಟೆಡ್ ಫಾರ್ಮಿಂಗ್ ಅಡಿಯಲ್ಲಿ ಒಂದೇ ಸೂರಿನಡಿಯಲ್ಲಿ 4 ಕಾಮಗಾರಿಗಳನ್ನ ಎಲ್ಲೂ ಮಾಡಿಲ್ಲ. ಸೊ ಇದೇ ಒಂದು ಮಾಡೆಲನ್ನು ತೆಗೆದುಕೊಂಡು ನಾವು ಬೇರೆ ತಾಲೂಕನ್ನು ಸಹ ಮಾಡಿದ್ದೀವಿ. ಜೊತೆಗೆ ಬೇರೆ ಜಿಲ್ಲೆಯಲ್ಲೂ ಸಹ ಇದೇ ಮಾಡೆಲನ್ನು ತಗೊಂಡು ಅಡಾಪ್ಟ್ ಮಾಡಿಕೊಂಡು ಅವರು ಸಹ ಮಾಡ್ತಾಯಿದ್ದಾರೆ.
ಓಕೆ.
ಕೇಂದ್ರ ಸರ್ಕಾರದ ನರೇಗಾ ಯೋಜನೆಯಡಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಹೊಸ ಹೊಸ ಆಲೋಚನೆ ಮಾಡುವ ಮೂಲಕ ಯೋಜನೆ ಯಶಸ್ಸುಗೊಳಿಸಲಾಗುತ್ತದೆ. ಆದರೆ ಇದರ ಸದುಪಯೋಗ ಪಡೆದುಕೊಂಡು ಮಹಿಳೆಯರು ಆರ್ಥಿಕವಾಗಿ ಸದೃಢರಾಗಬೇಕಾಗಿದೆ. TV 10 News, Bagalkot.